ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ನನಗಾಗಿ ಯಾ ದೈವ ನಿನ್ನ ಕೊಡದ ನಲ್ಲೆ ನೆಲ್ಲೆ, ನನಗಾಗಿ ಯಾ ದೈವ ನಿನ್ನ ಕೊಡದ ನಲ್ಲೆ ನೆಲ್ಲೆ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Man is proposes, but God is disposing. La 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 la.
ಏ ಮೋನಿಕಾ, ಇದೇನಿದು? ಈ ಕಳ್ಳ ಕದಿಮ ಮೋಸಗಾರರೊಂದಿಗೆ ಇಲ್ಲಿ ನೀನು?
ನೀನಾ ಈ ಸಮಯದಲ್ಲಿ ನೀನ್ಯಾಕೆ ಇಲ್ಲಿಗೆ ಬಂದೆ?
ನಿರ್ಭಯವಾದ ಸ್ಥಳದಲ್ಲಿ ಜೋಡಿ ಸರ್ಪಗಳ ಮಿಲನದ ಮಧ್ಯೆ ಬಂದು ಡಿಸ್ಟರ್ಬ್ ಮಾಡಿದನಲ್ಲ, ಯಾರು ಇವನು?
ಇವನ ನನ್ನ ಮೋಸದ ಪ್ರೀತಿಯ ಪಲ್ಲಕ್ಕಿಗೆ ವಾರಸ್ದಾರ್ ಇದ್ದಾನೆ ಅಂತ ಹೇಳಿದ್ನಲ್ಲ, ಇವನೇ ಅವನು. ನಾನು ಉಪಯೋಗಿಸಿ ಬೀಸಾಕುವ ಗೊಂಬೆ.
ಏನು ನೀನು ನಾನು ಉಪಯೋಗಿಸುವ ಗೊಂಬೆನ? ಲೇ, ಪ್ರೀತಿ ಪ್ರೇಮ ಎಂದರೇನು ಗೊತ್ತಾ ನಿನಗೆ? ಹಳ್ಳಿಯ ರೈತ ಹುಡುಗರನ್ನು ಪ್ರೀತಿ ಪ್ರೇಮವೆಂದು ನಮ್ ತಲೆ ಕಡಿಸಿ ನಿಮ್ಮ ಮೋಸದ ಪ್ರೀತಿಯ ಆಟಕ್ಕೆ ಆಡುವ ಗೊಂಬೆಯನ್ನಾಗಿ ಮಾಡಿಕೊಂಡು ಉಂಡ ಎಲೆಯನ್ನು ಬೀಸಾಕಿದ ಹಾಗೆ ಬೀಸಾಕುವರೆಲ್ಲ, ನಿಮಗೆ ಮಾನ ಮರ್ಯಾದೆ ಏನು ಇಲ್ವಾ?
ಮಾನ ಮರ್ಯಾದೆ ಬಗ್ಗೆ ಕುರಿತು ನಿನ್ನಿಂದ ಉಪದೇಶ ಕೇಳುವ ಅವಶ್ಯಕತೆ ನನಗಿಲ್ಲ. ಅಷ್ಟಕ್ಕೂ ನೀನ್ ಯಾರು? ನಿನ್ನ ಪರಿಚಯನೇ ನನಗಿಲ್ಲ. ಹೊರಟು ಹೋಗೋ ಇಲ್ಲಿಂದ.
ಹೋಗದಿದ್ದರೆ ಏನು ಮಾಡುವಿಲೇ ಮೋಸಗಾರತಿ? ಇದು ನನ್ನ ಊರು, ನಾನು ಹುಟ್ಟಿ ಬೆಳೆದ ತವರೂರು. ನೀನು ಎಲ್ಲಿಂದಲೋ ಬಂದು ನನಗೆ ಮೋಸದ ಪ್ರೀತಿ ತೋರಿಸಿ ನನಗೆ ಹೊರಟು ಹೋಗು ಅನ್ನುವೆಯ ಹೆಮ್ಮಾರಿ. ಮೊದಲು ನೀನು ಈ ಊರಿಂದ ಹಾಗೂ ನನ್ನ ಮನಸ್ಸಿನಿಂದ ಹೊರಟು ಹೋಗು. ಈ ಪುಣ್ಯ ಭೂಮಿಯಲ್ಲಿ ಸೀತಾಮಾತೆ ಹಾಗೂ ಸತಿ ಸಾವಿತ್ರಿ ಅಂತ ಮಹಾನ್ ಮಹಾನ್ ಪತಿವ್ರತೆಯರು ಹುಟ್ಟಿ ಬೆಳೆದ ನಾಡು ಇದು. ನೀನು ಇಲ್ಲೇ ಇದ್ದರೆ ಅಂತಹ ಪವಿತ್ರವಾದ ಸಂಸ್ಕೃತಿಯನ್ನು ಹಾಳು ಮಾಡುತ್ತಿರುವೆ. ಮೊದಲು ನೀನು ಈ ಮನಸ್ಸಿನಿಂದ, ನನ್ನ ಮನಸ್ಸಿನಿಂದ ಹಾಗೂ ಈ ಊರಿಂದ ಹೊರಟು ಹೋಗು. ಈ ನನಗೆ ಹೊರಟು ಹೋಗುವನ್ನುವೆಯಾ ಹೆಮ್ಮಾರಿ?
ನನಗೆ ಹೋಗುವಂತ ಆದೇಶ ಮಾಡೋದಕ್ಕೆ ನೀನ್ಯಾರು? ನನ್ನ ಕೈಗೆ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿದ ಪತಿನ, ಅಥವಾ ನನ್ನ ಕೈ ಹಿಡಿದು ಪ್ರಾಣಕ್ಕೆ ಪ್ರಾಣ ಕೊಟ್ಟು ಪ್ರೀತಿಸೋ ಈ ತರ ನನ್ನ ಪ್ರಿಯಕರಣ?
ಅದಾವುದು ಅಲ್ಲ ಹುಚ್ಚು ನಾಯಿ. ಈ ನಿನ್ನ ಪ್ರೀತಿ ಎಂಬ ಮಾಯದ ಜಿಂಕೆಯ ಹಿಂದೆ ಬಿದ್ದು ನಾನು ಹುಚ್ಚನಾಗಿ ನನ್ನ ಭವಿಷ್ಯವನ್ನೇ ಹಾಳು ಮಾಡಿಕೊಂಡ ಪಾಪಿ ನಾನು. ಮೋನಿಕಾ, ನನ್ನ ಮೇಲೆ ಸಿಟ್ಟಿದ್ದರೆ ನನ್ನನ್ನು ಒಡೆ ಬಡೆ, ಒಂದೇ ಸಾರಿ ನನ್ನನ್ನು ಕೊಂದು ಹಾಕು. ಆದರೆ ಪ್ರೀತಿಸುವುದಿಲ್ಲ ಅಂತ ಮಾತ್ರ ಹೇಳಬೇಡ. ಮೋನಿಕಾ, ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ಈ ನನ್ನ ಕೈ ಬಿಡಬೇಡ, ಈ ನನ್ನ ಕೈ.
ಸರಿ ಆಚೆ ನೀಚ, ದನ ಕರಗಳ ಸೆಗಣಿ ಎತ್ತುವ ಈ ನಿನ್ನ ಹೊಲಸು ಕೈಯಿಂದ ನನ್ನನ್ನು ಮುಟ್ಬೇಡ. ನೋಡು, ಇಲ್ಲಿವರೆಗೂ ನನ್ನ ನಿನ್ನ ನಡುವಿದ್ದು ಒಂದು ಕೆಟ್ಟ ಕನಸು ಅಂತ ಮರೆತು ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಮೋನಿಕಾ, ಮೋನಿಕಾ, ಸೆಗಣೆ ಎತ್ತುವ ಈ ಕೈಗಳನ್ನು ಹೊಲಸು ಅಂದೇ ಅಲ್ಲ, ಇದೇ ಕೈಯಿಂದ ಹಾಲನ್ನು ಕರೆದು ನಿಮ್ಮಂಥವರಿಗೆ ಕುಡಿಯಲು ಕೊಟ್ಟಾಗ ಪಂಚಾಮೃತವೆಂದು ಸ್ವೀಕರಿಸುವಾಗ ಬಡಿಯಲಿಲ್ಲವೇ ಆ ನಿನ್ನ ಮೂಗಿಗೆ ಕೆಟ್ಟ ವಾಸನೆ? ಅಷ್ಟೇ ಏಕೆ, ಇದೇ ಕೈಯಿಂದ ಭೂತಾಯಿ ಮಡಿಲಿಗೆ ಪವಿತ್ರವಾದ ಬೀಜವನ್ನು ಬಿತ್ತಿ ಅದರಿಂದ ಬರುವ ಫಸಲನ್ನು ಅನ್ನವೆಂದು ಸ್ವೀಕರಿಸುವಾಗ ಬಡಿಯಲಿಲ್ಲವೇ ಆ ನಿನ್ನ ಮೂಗಿಗೆ ಕೆಟ್ಟ ವಾಸನೆ? ಮಳೆ ಗಾಳಿ ಚಳಿ ಯಾವುದನ್ನು ಲೆಕ್ಕಿಸದೆ ಈ ದೇಹವನ್ನು ಭೂತಾಯಿ ಮಡಿಲಿಗೆ ಮೀಸಲಿಟ್ಟು ಇಡೀ ಜಗತ್ತಿಗೆ ಅನ್ನ ಹಾಕುವ ಈ ರೈತನ ಕೈಗಳನ್ನು ಹೊಲಸು ಅಂದೆಯಲ್ಲ, ಛೇ ಛೇ, ನಿಮ್ಮಂತ ಪ್ಯಾಟೆ ಸೋಗಲಾಡಿ ಹುಡುಗಿಯರಿಗೆ ಏನು ಗೊತ್ತು ಪ್ರೀತಿ ಪ್ರೇಮ ಎಂದರೆ? ಲಾಡ್ಜ್ ರೆಸ್ಟೋರೆಂಟ್ನಲ್ಲಿ ತೀಟೆ ತೀರಿಸಿಕೊಳ್ಳೋದಕ್ಕೆ ನೀವು ಪ್ರೀತಿ ಪ್ರೇಮ ಅಂತೀರಿ. ಆದರೆ ನಾವು ಹಾಗೆಯೇ ಅಲ್ಲ. ಪ್ರೀತಿ ಪ್ರೇಮ ಎಂದರೆ ಸತಿಪತಿಗಳು ಸುಖ ಸಂತೋಷದಿಂದ ನೂರಾರು ವರ್ಷ ಒಂದಾಗಿ ಬಾಳುವುದನ್ನು ಪ್ರಾರಂಭದ ಮೊದಲ ಮೆಟ್ಟಿಲು ಅಂತೀವಿ. ಅಂತಹ ಮೊದಲ ಮೆಟ್ಟಿಲು ಕಳಿಸಿಕೊಂಡ ಕುಲಗೆಟ್ಟ ನಾರಿ ನೀನು. ಮೋನಿಕಾ, ಆವೇಶದಲ್ಲಿ ಏನೇನು ಮಾತನಾಡಿದೆ, ತಪ್ಪು ಎನಿಸಿದರೆ ಕ್ಷಮಿಸಿ ಬಿಡು. ಈ ಕೃಷಿಯೇ ನನ್ನ ಸಂಸಾರವೆಂದು ದುಡಿದುಕೊಂಡು ಸುಡುವ ಎಣ್ಣಿಗೆ ಪ್ರೀತಿಯ ಪಾಯಸ ಉಣಿಸಿದೆ ಏಕೆ? ನನ್ನ ಮೇಲೆ ಸಿಟ್ಟಿದ್ದರೆ ನನ್ನನ್ನು ಒಂದೇ ಸಾರಿ ಕೊಂದು ಹಾಕು. ಆದರೆ ಪ್ರೀತಿ ಪ್ರೇಮವೆಂದು ತಲೆ ಕೆಡಿಸಿ ಈಗ ಇಲ್ಲವೆಂದರೆ ನಾನು ಸಾಯುತ್ತೇನೆ, ನಿನ್ನನ್ನು ಸಾಯುತ್ತೇನೆ.
ಗುಡ್ ಬೆಂಕಿ, ವೆರಿ ಗುಡ್. ಈ ಕತ್ತೆ ಬಡವನಿಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟೆ ನೀನು. ಕೋಟ್ಯಾಧಿಪತಿಗಳು ನನ್ನನ್ನು ಮದುವೆ ಆಗೋದಕ್ಕೆ ಕಿವು ಹಚ್ಚಿ ನಿಂತಿರಬೇಕಾದ್ರೆ ಏಕಸ್ಥಿತ್ ಉತ್ತಿ ಬಿತ್ತಿ ಬೆಳೆದಿರೋ ಫಸಲಿಗೋಸ್ಕರ ವರ್ಷ ಬಿಡಿ ಕಾಯುವ ಈ ಬಿಕಾರಿ ನನ್ನ ಕೈ ಹಿಡ್ತಾನಂತೆ.
ಹೇಗಿದೆ ಈ ಬೆಂಕಿಯ ಭಯಾನಕ ಬಲೆ? ನಾನು ಎಣೆದಿರುವ ಮೋಸದ ಬಲೆಯಲ್ಲಿ ಎಲ್ಲರೂ ಬಿದ್ದು ಹೊರಳಾಡಲೇಬೇಕು. ಲೇ ಹುಲಿಯ, ಎಂದು ನಿನ್ನ ಗೆಳೆಯನಾದ ಸೂರ್ಯನ ಕತ್ತು ನೆಲಕ್ಕೆ ಬಿತ್ತು. ಹಾ ಮೋನಿಕಾ, ನಡೆ ಹೋಗೋಣ.
ನಡೆ ಬೆಂಕಿ ಹೋಗೋಣ. ಈ ಪಾಪಿ ದೇಹ ಹದ್ದು ಕಾಗೆಗಳ ಪಾಲಾಗ್ಲಿ.